ನಾನು ಈ ದಿವಸ
ನಮ್ಮ
ಕರ್ನಾಟಕ ಚಲನಚಿತ್ರರಂಗಕ್ಕೆ ಒಬ್ಬ ಹೊಸ ನಾಯಕ ಬಂದ ಅಂತ ಹೇಳಿ ನನಗೆ ಖುಷಿ ಪಡ್ತೇನೆ. ಈ ಸಿನಿಮಾದಲ್ಲಿ ನಾನು ಫಸ್ಟ್ ನೋಡಿದಾಗ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತಾ ಇದ್ದೆ, ಏನೋ ಸುಮಾರಾಗಿರ್ಬೇಕು ಪಿಕ್ಚರು ಅಂದ್ಕೊಂಡಿದ್ದೆ. ನನ್ನ ಮನಸ್ಸಿಗೆ ಬಂದಿದ್ದು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಆಮೇಲೆ ನೋಡಿದೆ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ಐವತ್ತು ದಿವಸ ಆಗೋಯ್ತು. ಇವತ್ತು ನಮಗೆ ನಮ್ಮ ಹುಡುಗ, ನಿನ್ನ ಹೆಸರೇನಪ್ಪ?
ಚೇತನ್ ರಮೇಶ್.
ಆ ಚೇತನ್ ರಮೇಶ್ ಅವ್ರ ಅಣ್ಣ ಇದು ಬರಲೇಬೇಕು ಅಂದರು.
ಚೇತನ್ ರಮೇಶ್.
ನಾನು ನೋಡೋಣ ಹೇಳಿ ಏನಾಗುತ್ತೆ, ನನ್ನ ತಮ್ಮ ಗೋವಿಂದ ಜೊತೆ ಬಂದ್ವಿ. ಸಿನಿಮಾ ನೋಡ್ತಾ ಇದ್ದಾಗ ಎಲ್ಲಿ ನನಗೇನು ಬೋರ್ ಅನ್ನಿಸ್ತಿರ್ಲಿಲ್ಲ. ಒಂದೇನಪ್ಪ ಅಂದರೆ, ಈ ಸಿನಿಮಾಕ್ಕೆ ನಿರ್ಮಾಪಕರು, ನಿರ್ದೇಶಕರು, ಜೊತೆಗೆ ಕಲಾವಿದರು, ಈ ಪಿಕ್ಚರ್ನ ಹೀರೋ ಆದಂಥ ಶ್ರೀಯುತ
ಜೆ ಪಿ ಅವರು, ಜಯಪ್ರಕಾಶ್.
ಜಯಪ್ರಕಾಶ್ ಜಯಪ್ರಕಾಶ್ ಅವರು ಲೀಲಾ ಜಾಲುಗೆ ಆಕ್ಟ್ ಮಾಡಿದ್ದಾರೆ.
ಜಯಪ್ರಕಾಶ್.
ನಾನು ನಿಜವಲ್ಲ ಅಂದ್ಕೊಂಡಿರಲಿಲ್ಲ ಇವ್ರು ಈ ಥರ ಆಕ್ಟ್ ಮಾಡ್ತಾರೆ ಅಂತ. ನಾನು ಕೂತ್ಕೊಂಡೆ ಪಿಕ್ಚರ್ ನೋಡಲಿಕ್ಕೆ, ಯಾಕೆ ಎದ್ದೇಳಲಿಕ್ಕೆ ಮನಸ್ಸು ಬರಲಿಲ್ಲ. ಕೆಲವು ಸೀನ್ಗಳಲ್ಲಿ ಭಾವುಕರಾಗ್ತಾರೆ, ಕೆಲವು ಸಂದರ್ಭಗಳಲ್ಲಿ ಫೈಟ್ ಮಾಡ್ತಾರೆ. ಫೈಟ್ ಮಾಡುವಾಗ ನಾವು ನೋಡಿದಾಗ ಅವರ ಉತ್ಸಾಹ, ಅವರ ಒಂದು ಆ ಟೇಕಿಂಗ್ ಸೈಡ್ ಇದೆಯಲ್ಲ, ಗು ಗುದ್ದೋದು, ಗುದ್ದಾಟ ಮಾಡೋದು, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಯಿತು. ಸುಮ್ಮ ಸುಮ್ಮನೆ ಪಿಕ್ಚರು ಐದು ದಿವಸ ಹೋಗಲ್ಲ. ಮಾರ್ನಿಂಗ್ ಶೋ ಇರ್ಬೋದು, ಮ್ಯಾಟ್ನಿ ಇರ್ಬೋದು, ಏನೇ ಇರ್ಬೋದು, ಪಿಕ್ಚರ್ಲಿ ಏನಾದ್ರು ಸ್ವಲ್ಪ ದಮ್ ಇದ್ರೇ ಮುಂದಕ್ಕೆ ಹೋಗುತ್ತೆ. ಆ ದಮ್ ಇಲ್ಲ ಅಂದರೆ ಕಷ್ಟ ಆಗ್ತದೆ. ನಾನು ಏನೇ ಈ ಕಥೆ, ಈ ಸಿನಿಮಾ ಸಿನಿಮಾ ಅಂತ ಇದ್ದೆ. ಇವತ್ತು ಸಿನಿಮಾ ನೋಡಬೇಕು ಅಂತ ಬಂದಾಗ, ಸಿನಿಮಾ ನೋಡಿದಾಗ, ಓ ಇದರಲ್ಲಿ ದಮ್ ಇದೆ, ಏನೋ ಸ್ವಲ್ಪ ಇದೆ ವಿಷಯ. ವಿಷಯ ಇಲ್ಲದೆ ಇಷ್ಟು ಮಟ್ಟ ಪಿಕ್ಚರ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಿಜವಾದ ಕೂಡ ಈ ಪಿಕ್ಚರ್ನಲ್ಲಿ ಮಾಡಿದಂಥ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ಶುಭವಾಗಲಿ ಅಂತ ಹೇಳ್ತಾ, ಮುಂದಕ್ಕೂ ಕೂಡ ನಮ್ಮ ಈ ಜಯಪ್ರಕಾಶ್ ಈ ಚಿತ್ರದ ನಾಯಕ ನಟ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡಲಿ, ಕನ್ನಡ ಜನತೆಗೆ ಕೊಡಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜಯ ಜಯಪ್ರಕಾಶ್.
ನಿಜವಾಗ್ಲೂ ನನಗಂತೂ ಖುಷಿ ಆಯಿತು. ನಾನು ಏನು ಮಾಡಿದಾರಪ್ಪ ಏನಪ್ಪ ಅಂದ್ಕೊಂಡೆ, ನಿಜವಾಗ್ಲೂ ಬಂದಿದ್ದು ನಾನು ಮನಸ್ಸಲ್ಲಿ ಬಂದಿದ್ದು ಹೇಳ್ದೆ ಹೇಳ್ತಾ ಇದ್ದೀನಿ. ಬಟ್ ಪಿಕ್ಚರ್ ನೋಡಿದ ಮೇಲೆ ಇವತ್ತು ನಾನು, ನನ್ನ ತಮ್ಮ, ನನ್ನ ತಮ್ಮನ ಮಗ ಶಣು, ನಮ್ಮ ಮಗಳ ಮಗ, ಇವರೆಲ್ಲ ಬ ಅವನು ಹೈದರಾಬಾದಿಂದ ಬಂದಿದ್ದಾನೆ. ಎಲ್ಲರೂ ಪಿಕ್ಚರ್ ನೋಡಿದ್ವಿ. ಪಿಕ್ಚರ್ ನೋಡಿದಾಗ ಎಲ್ಲೂ ಕೂಡ ನಾನು ಬೋರ್ ಹೊಡಿಸ್ಲಿಲ್ಲ, ಚೆನ್ನಾಗಿದೆ.
ಮುಂದಕ್ಕೆ ಮುಂದೆ ಇಲ್ಲಿ ಅಲ್ಲ ಮಕ್ಕಳಲ್ಲಿ
ಆ ನಿರ್ಮಾಪಕರು ಎಲ್ಲೂ ಕೂಡ ಯಾವುದಕ್ಕೂ ಕೊರತೆ ಮಾಡಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಫೈಟ್ ಸೀನ್ಗಳಲ್ಲಂತೂ, ಸಾಹಸ ದೃಶ್ಯಗಳಲ್ಲಂತೂ ಎಲ್ಲವನ್ನೂ ಮಾಡಿದ್ದಾರೆ.
ಸಣ್ಣ ಸರ್ ಬನ್ನಿ ಕರಿತಾರೆ.
ಈ ಚಿತ್ರದ ಫೈಟ್ ಮಾಸ್ಟರ್ಗೆ, ಕಲಾವಿದರಿಗೆ ಎಲ್ಲರೂ ಕೂಡ ಒಳ್ಳೇದಾಗಲಿ. ಬಾಮ್ಮ, ಬನ್ನಿ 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 ಬರ್ರಿ. ನೀವು ಕಲಾವಿದ್ರು ಮುಂದಿರ್ಬೇಕಪ್ಪ, ಟೆಕ್ನಿಷಿಯನ್ ಮುಂದಿರಬೇಕು. ಬನ್ನಿ ಬನ್ನಿ ಬನ್ನಿ. ನೀವು ಕಾಣಿಸ್ತಾ ಇಲ್ಲ, ಮಗ ಕಾಣಿಸಲ್ವಲ್ಲ. ಬಾ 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 ಬಾಮ್ಮ ಬಾ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು. ಇದಕ್ಕೆಲ್ಲ ಕಾರಣ ಕಲಾವಿದ, ನಿರ್ಮಾಪಕ. ನಿರ್ಮಾಪಕ ಎಲ್ಲಿ ತೊಂದರೆ ಮಾಡದೆ, ಎಲ್ಲಿಗೂ ಯಾವುದಕ್ಕೂ ಕೊರತೆ ಮಾಡದೆ ಶೂಟಿಂಗ್ ಮಾಡಿದ್ದಾರೆ. ನನಗೊಂದು ಒಳ್ಳೆ ಸಿನಿಮಾ ನೋಡಿದಂಥ ಒಂದು ಭಾವನೆ ಬಂತು ನನಗೆ. ನಿಮಗೆ ಒಳ್ಳೆಯದಾಗಲಿ, ಇನ್ನೂ ಕೂಡ ಒಳ್ಳೆ ಸಿನಿಮಾಗಳು ತೆಗೀರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತಮಗೆಲ್ರಿಗೂ ಮುಂದೆ ಬರುವ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ ಎಲ್ಲರೂ.
ಎಲ್ರಿಗೂ ನಮಸ್ಕಾರ. ಈ ಚಿತ್ರನ ನಿಜವಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಚಿತ್ರದ ನಾಯಕ ನಟ, ಅವ್ರ ಹೆಸರಲ್ಲೇ ಜಯಪ್ರಕಾಶ್ ಅಂತಿದೆ.
ಜೈ ಜೈ.
ನಿಜವಾಗೂ ಅವರು ಜಯ ಸಾಧಿಸಿದ್ದಾರೆ. ಖುಷಿ ಆಗ್ತಾ ಇದೆ. ಈ ಚಿತ್ರದಲ್ಲಿ ನಿ- ದುಡಿದಂಥ ಹಿಂದೆ ಮುಂದೆ ಅಂದರೆ ತಂತ್ರಜ್ಞರಾಗ್ಬೋದು, ಟೆಕ್ನಿಷಿಯನ್ಸು, ಮತ್ತು ಈ ಚಿತ್ರದ ಕಲಾವಿದರು, ಒಂದು ಹೆಚ್ಚಾಗಿ ನಿರ್ಮಾಪಕರು, ಭಾರಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಅನ್ನೋದು ಆ ಥರದಲ್ಲಿ ತುಂಬ ಲೀಲಾಜಾಲವಾಗಿ ದುಡ್ಡನ್ನ ಖರ್ಚು ಮಾಡಿ ಈ ಚಿತ್ರ ತೆಗೆದು, ಆ ತೆಗೆದಿದ್ದ ಖರ್ಚು ಮಾಡಿದ ತಕ್ಕನಾಗಿ ನಮ್ಮ ಜಯಪ್ರಕಾಶ್ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅವ್ರ ಜೊತೆಲಿ ನಟಿಸೋದು ಎಲ್ಲ ಕಲಾವಿದರು ಅಚ್ಚುಕಟ್ಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಜೀವನದಲ್ಲಿ ನಮ್ಮ ಕೆಲಸನೇ ಸಿನಿಮಾ ತೆಗೆಯೋದು. ಎಷ್ಟೋ ಸಿನಿಮಾಗಳನ್ನ ತೆಗೆದಿದ್ದೀವಿ, ಸಿನಿಮಾಗಳನ್ನ ಮಾಡಿದ್ದೀವಿ, ನೋಡಿದ್ದೀವಿ, ಈ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀವಿ. ಅಂಥ ಒಂದು ಜಾಗದಲ್ಲಿ ಈ ಚಿತ್ರ ನಮ್ಗೆ ಐವತ್ತು ದಿವಸ ಪೂರೈಸಿ ಇವತ್ತು ಮುನ್ನುಗ್ತಾ ಇದೆ ಅಂತಂದರೆ ನಿಜವಾಗಿ ಅವರು ಅವರ ಒಂದು ಸಾಹಸಕ್ಕೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಅವ್ರು ಒಳ್ಳೇದಾಗಲಿ. ಆಗಲೇ ನಮ್ಮ ಅಣ್ಣವ್ರು ಹೇಳಿದಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡೋಂಥ ಒಂದು ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ, ತಂತ್ರಜ್ಞರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ತಾಯಿಯ ಚಾಮುಂಡೇಶ್ವರನ ಬೇಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಫೋಟೋಗ್ರಫಿ ಮಾಡಿದ್ದಾರೆ, ಜೊತೆಲಿ ಹಿನ್ನೆಲೆ ಸಂಗೀತ ಕೂಡ ಅಷ್ಟೇ, ಆಮೇಲೆ ಸಾಂಗ್ಸ್ಗಳು ಕೂಡ ಎಲ್ಲ ಚೆನ್ನಾಗಿದೆ. ನಿಜವಾಗಿ ಯಾವುದ್ರಲ್ಲೂ ಕಮ್ಮಿ ಮಾಡದೆ ತುಂಬ ಅಚ್ಚುಕಟ್ಟಾಗಿ ಈ ಚಿತ್ರನ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಇನ್ನು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡ್ಲಿಕ್ಕೆ ನಮ್ಮ ಕರ್ನಾಟಕ ಜನತೆಗೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಭಾಳ ನನ್ನ ಜೀವನದಲ್ಲಿ ಒಂದು ತುಂಬ ಸಂತೋಷದ ದಿನ ಅಂತಂದರೆ ಇವತ್ತು ನಿಜಕ್ಕೂ ಕೂಡ. ಏಕೆಂದರೆ ಇವತ್ತು ನಮ್ಮ ಭಗೀರಥ ಚಿತ್ರದ ಒಂದು ಆಡಿಯೋ ರಿಲೀಸ್ಗೆ ಇಡೀ ರಾಜ್ಕುಮಾರ್ ಕುಟುಂಬ, ಚಿನ್ನೇಗೌಡರು, ಗೋವಿಂದರಾಜ್ ಅವರು, ಲಕ್ಷ್ಮಕ್ಕ, ಸೀನಣ್ಣ ಎಲ್ಲ ಬಂದು ಅವತ್ತೇ ಆಶೀರ್ವಾದ ಮಾಡಿಬಿಟ್ರು. ನೀವು ಗೆಲ್ತೀರಾ ಹೋಗಿ ಅಂತ ಆಶೀರ್ವಾದ ಮಾಡಿದ್ರು. ಅದು ನಿಜ ಆಗಿದೆ. ಇವತ್ತು ಸಂತೋಷವಾಗಿ ಇವತ್ತು ಇವತ್ತು ಐವತ್ತು ದಿವಸ ಸಿನಿಮಾ ಮುಗಿದಿದೆ. ಇವತ್ತು ಅಣ್ಣವ್ರು ಬಂದಿದ್ದಾರೆ, ಎಲ್ಲ ಚಿತ್ರ ವೀಕ್ಷಿಸಿದ್ದಾರೆ, ನೋಡಿದ್ದಾರೆ. ಬಟ್ ಅವರು ಕೂಡ ಭಾಳ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇದೊಂದು ಸುದಿನ, ಒಳ್ಳೆ ದಿವಸ. ನಮ್ಮ ಇಡೀ ಭಗೀರಥ ಚಿತ್ರ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕ ರಾಮ್ ಜನಾರ್ದನ್ ಮತ್ತು ಎಲ್ಲ ಕಲಾವಿದರಿಗೂ, ಪ್ರತಿಯೊಬ್ಬರು ಕೂಡ ಕೂಡ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂತ ಇವರು ಇಷ್ಟು ಮೆಚ್ಚುಗೆ ವ್ಯಕ್ತಪಡಿಸೋದು ಭಾಳ ಅಪರೂಪ. ಅದರಲ್ಲಿ ಇವತ್ತು ನಮ್ಮ ಸಿನಿಮಾನ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಭಾಳ ಒಂದು ಬೆಂಬಲ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಚಿತ್ರತಂಡ ಅವರ ಒಂದು ರಾಜ್ಕುಮಾರ್ ಕುಟುಂಬಕ್ಕೆ ಚಿರಋಣಿಯಾಗಿರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಆ, ಭಗೀರಥ ಐವತ್ತನೇ ದಿನ ಪೂರೈಸಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಭಾಳ ಒಂದು ಸುದಿನ ಅಂತ ಹೇಳ್ಬೋದು. ಸತತವಾಗಿ ಐವತ್ತು ದಿನ ಸಂತೋಷ್ ಥಿಯೇಟ್ರಲ್ಲಿ ಕಂಪ್ಲೀಟ್ ಮಾಡಿದೆ. We are very exciting. Cinema ಐವತ್ತನೇ ದಿನ ಚಿನ್ನೇಗೌಡರು, ಆಮೇಲೆ ನಮ್ಮ ಇವರು ಶ್ರೀನಿವಾಸ್ ಅಣ್ಣವರು ಒಂದು ಸಿನಿಮಾ ನೋಡಿದ್ರು, ಅವ್ರ ಫ್ಯಾಮಿಲಿಯವರು. ತುಂಬ ಖುಷಿ ಆಗ್ತಿದೆ. ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು ಎಲ್ಲ ಕಲಾವಿದರು, ತಾಂತ್ರಿಕ ವರ್ಗ, ನಿರ್ದೇಶನ, ನಿರ್ಮಾಪಕರ ಬಗ್ಗೆ ಎಲ್ಲನೂ ಭಾಳ ಪ್ರಶಂಸೆ ವ್ಯಕ್ತಪಡಿಸಿದ್ರು. Really I am very happy, very exciting today. ಎಲ್ಲರಿಗೂ ಧನ್ಯವಾದಗಳು.
ತುಂಬಾ ಖುಷಿ ಆಗ್ತಿದೆ. ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿಯಾಗಿದೆ. ಸೊ ಫಿಫ್ಟಿ ಡೇಸ್ ಮೂವಿ ಇದು ನಡೆದಿದೆ. ಯಾವ್ದು ಮೂವಿ ಈ ತರ ನಡೆಯಲ್ಲ. ಸೊ ಇಷ್ಟು ದಿವಸ ನಮ್ದು ಭಗೀರಥ ಇಷ್ಟು ಚೆನ್ನಾಗಿ ನಡೆದಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫ್ಯಾಮಿಲಿ ತೋರ ನೋಡೋ ತರ, ಕುತ್ಕೊಂಡು ನೋಡೋ ತರ ಮೂವಿ ಇದು ಚೆನ್ನಾಗಿದೆ. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀನಾ ಅಂತ. It's a great honour to be a part of this movie. I've acted in one of the lead role uh, and I'm literally excited to see myself on the theater, and uh, the movie is literally, it's really good. It's a family entertainer. There is no, I mean, pause and all. So there is no, it's an auto repeated story. Everyone can watch it and enjoy. Thank you all for making it successful for fifty days.